Hi, hello, good morning, welcome back to my YouTube channel. Guys, ನಿನ್ನೆ ರಿಸೆಪ್ಷನ್ ವ್ಲಾಗ್ನ ಮಾಡಿದ್ದೆ. ಸೊ ಇವತ್ತು ಮುಹೂರ್ತದ ವ್ಲಾಗ್ನ ಮಾಡುವ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ನಾವೆಲ್ಲ ರೂಮಿಂದ ಇವಾಗ ಚೌಲ್ಟ್ರಿಗೆ ಬಂದಿದ್ದೀವಿ. ಹಾಗೆ ಇಲ್ಲಿ ಎಂಟ್ರೆನ್ಸಲ್ಲೇ ಸ್ವಲ್ಪ ಫೋಟೋಸ್ ಎಲ್ಲ ತೆಕ್ಕೊಂಬಿಟ್ಟು ಹಾಗೆ ಮೇಲ್ಗಡೆ ಹೋಗುವ ಅಂತ ಹೋಗ್ತಾ ಇದ್ದೀವಿ.
ಟರ್ನ್ ಟರ್ನ್ ಚೆನ್ನಾಗಿದೆ ಮೊಗ್ಗಿನ ಜಡೆ. ಎಷ್ಟೊತ್ತಿಗೆ ಮುಹೂರ್ತ ಇದ್ದಿದ್ದು?
ಮುಹೂರ್ತ ಎಷ್ಟು? 5 ಗಂಟೆಗೆ.
5 ಗಂಟೆಗೆ ಆಗೋಯ್ತಾ?
5 ಗಂಟೆಗೆಲ್ಲ, 5 ಗಂಟೆಗೆ
ಆ್ಯಂಡ್ the scene ಒಂದು ಫೋಟೋ ಚೆನ್ನಾಗಿ ಫೋಟೋ ಬರಬೇಕು ಅಂದರೆ ಎಷ್ಟು ಜನರ ಕೆಲಸ ಇರುತ್ತೆ ಹಿಂದ್ಗಡೆ.
ಗೈಸ್, ಏನಂದರೆ ಮುಹೂರ್ತ ಬೆಳಗ್ಗೆನೇ ಮುಗಿದೋಗ್ಬಿಟ್ಟಿದೆ. ಸೊ ಅವ್ರದ್ದು ಮುಹೂರ್ತ ಇದ್ದಿದ್ದು 6 o'clock, ನಾವು ಲೇಟಾಗಿ ಬಂದಿದ್ದೀವಿ. ಹಾಗಾಗಿ ಮುಹೂರ್ತ ಏನೂ ವಿಡಿಯೋ ಮಾಡೋಕ್ಕಾಗಿಲ್ಲ ನನಗೆ. I am so sorry. ಹಾಗೆ ಅಲ್ಲಿ ರಿಸೆಪ್ಷನ್ ನಿನ್ನೆದು ಫೋಟೋ ಶೂ ಎಲ್ಲ ಇವತ್ತು ಹಾಕ್ತಾ ಡಿಸ್ಪ್ಲೇ ಮಾಡ್ತಾಯಿದ್ರು. ಸೊ ಹಾಗೆ ಅದನ್ನು ನೋಡ್ಕೊತ ಕೂತಿದ್ವಿ. ಆ್ಯಂಡ್ ತಿಂಡಿ ಕೂಡ ರೆಡಿ ಇತ್ತು, ತಿಂಡಿ ಕೂಡ ತಿಂದ್ವಿ. ಆ್ಯಂಡ್ ಇವ್ರದ್ದು ಅರ್ಲಿ ಮಾರ್ನಿಂಗ್ ಮುಹೂರ್ತ ಇರೋದ್ರಿಂದ ಸ್ವಲ್ಪ ಜನನೂ ಕೂಡ ಕಡಿಮೆ ಇದ್ದರು. ಬಟ್ ರಿಸೆಪ್ಷನಿಗೆ ತುಂಬ ಜನ ಆಗಿದ್ದರು. ಹಾಗೆ ನಾವು ಕೂಡ ಸ್ವಲ್ಪ ಅಲ್ಲಿ ಇಲ್ಲಿ ಎಲ್ಲ ಫೋಟೋಶೂಟ್ ಎಲ್ಲ ಮಾಡಿಕೊಂಡು ಇನ್ನೇನು ಬ್ಯಾಂಗ್ಳೂರಿಗೆ ಹೊರಡುವ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾಯಿದ್ವಿ. ಆ್ಯಂಡ್ ಇವ್ರದ್ದು ಫೋಟೋಶೂಟ್ ಕೂಡ ತುಂಬ ಚೆನ್ನಾಗಾಗಿದೆ. ವಿಡಿಯೋಸ್ ಇರಲಿ, ಫೋಟೋಸ್ ಆಗಿರಲಿ, ತುಂಬ ಚೆನ್ನಾಗಿ ಬಂದಿದೆ. ಸೊ ನಮಗೂ ಕೂಡ ತುಂಬ ಇಷ್ಟ ಆಯಿತು.
ಇವಾಗ ಮನೆಗೆ ಹೋಗ್ತಾ ಇದ್ದೀವಿ, ಮುಗೀತು ನಮ್ಮ ಮದುವೆ ಸಂಭ್ರಮ. ನಾವಿವಾಗ ರೂಮ್ನ ಚೆಕ್ಔಟ್ ಮಾಡ್ತಿದ್ವಿ. ಸೊ ಇಲ್ಲಿ ಹೆಂಗೆ ಅಂದರೆ ಮದುವೆ 6 ಗಂಟೆಗೆ ಮುಗಿದೋಗಿದೆ, ನಾವು ಹೋಗಿರೋದು 8 ಗಂಟೆಗೆ. ಚೆನ್ನಾಗಿ ತಿನ್ಕೊಂಡು ಫೋಟೋ ಗಿಟ ಹೊಡ್ಕೊಂಡು ಮನೆಗೆ ಬಂದ್ವಿ. Teju, how is the josh ನಾವು?
Super.
Jai, how is the josh? Jai, Teju, ಹೆಂಗಿದ್ದೀರಾ? ಫುಲ್ ರೆಡಿ ಆಗಿದ್ದೀರಾ? ಏನ್ ಕತೆ? ಇನ್ನೊಂದು ಮದುವೆಗೆ ಹೋಗುವನ ಎಲ್ಲರೂ?
ಬೆಂಗಳೂರಿಗೆ ಹೋಗೋದು ಅಂತ ಜೋಶಲ್ಲಿ ಫುಲ್
ರೆಡಿ ಆಗಿದ್ದೀರಾ ಅಲ್ವಾ? ಹುಷಾರಿಲ್ಲ ಅಂತ ಸುಳ್ಳು ಹೇಳ್ಬಿಟ್ಟು ಇಲ್ಲಿ ಮದುವೆ ಮಾಡ್ತಿದ್ದೀರಾ.
ಗೈಸ್, ಫೈನಲಿ ನಾವು ಹೋಟೆಲ್ ರೂಮ್ನ ಚೆಕ್ಔಟ್ ಮಾಡಿದ್ವಿ. ಹಾಗೆ ನಮ್ಮ ಊರ ಕಡೆ ಹೋಗೋ ಬಸ್ಸು, ಅಂದರೆ ಬ್ಯಾಂಗ್ಳೂರಿಗೆ ಬರೋ ಬಸ್ಸು ಎಲ್ಲಿ ಬರುತ್ತೆ ಅಂತ ಹುಡುಕ್ತಾ ಇದ್ವಿ.
ಬ್ಯಾಂಗ್ಳೂರು ಬಂದು ರೀಚ್ ಆದೆ. ಆ್ಯಂಡ್ ನನ್ನ ಹಸ್ಬೆಂಡ್ ನನ್ನ ಕರ್ಕೊಂಡು ಹೋಗೋಕೆ ಬಂದಿದ್ದರು. ಸೊ ಅವ್ರು ಬೈಕಲ್ಲಿ ಹೋಗ್ತಾ ಇದ್ದಾಗ ಇದೊಂದು ಲಾಸ್ಟ್ ವೀಡಿಯೋ ಮಾಡುವಂತ ಮಾಡ್ತಾಯಿದ್ದೀನಿ. ಆ್ಯಂಡ್ ಗೈಸ್, ತುಂಬ ಚೆನ್ನಾಗಿತ್ತು ಈ ಜರ್ನಿ, because friends ಜೊತೆ ಹೋಗ್ತೀವಲ್ಲ, ತುಂಬ ಎಂಜಾಯ್ ಮಾಡ್ತೀವಿ. ಬಟ್ ಅಲ್ಲಿ ಹೋಗೋದಕ್ಕೇನೋ ರೀಸನ್ ಬೇಕಿತ್ತು ಅಷ್ಟೇ. ಬಟ್ ನಮಗೆ ಫ್ರೆಂಡ್ಸ್ಗೆ ಎಂಜಾಯ್ ಮಾಡೋದಕ್ಕೆ ಯಾವ ಟೈಮ್, ಎಷ್ಟು ಟೈಮ್ ಇದ್ದರೂ ಸಾಕಾಗಲ್ಲ ಅಷ್ಟೇ. ಗೈಸ್, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಪ್ಲೀಸ್ ನನ್ನ ನೆಕ್ಸ್ಟ್ ವೀಡಿಯೋಗೋಸ್ಕರ ವೇಟ್ ಮಾಡ್ತಾಯಿರಿ. ಆ್ಯಂಡ್ ನನ್ನ ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇನ್ನೇನಾದರೂ ನಾನು ಚೇಂಜಸ್ನ ಮಾಡ್ಕೋಬೇಕು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ, ಸೊ that ನಾನು ಕೂಡ ನಾನೇನಾದರೂ ತಪ್ಪುಗಳನ್ನು ಎಡಿಟಿಂಗ್ ಮಾಡ್ಬೇಕಾದ್ರೆ ಮಾಡಿದರೆ ಅದನ್ನ ಕರೆಕ್ಷನ್ ಮಾಡ್ಕೊತೀನಿ. Thank you.